ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ಇವತ್ತು ನಾವು ಮಂಗಳೂರಿಗೆ ಬಂದಿದ್ವಿ, ಅಂದರೆ ಮಂಗಳೂರು ಪೇಟೆಗೆ. ಸೊ ಹಾಗೆ Mangalore dakke ಹತ್ತಿರ ಅಂತ ಅಲ್ಲಿ ಕೂಡ ಹೋಗಿದ್ವಿ. ಹೇಗಿದೆ ಮಂಗ್ ಹೇಗಿದೆ ಫಿಶ್ಶು, ಹಾಗೆ ಯಾವೆಲ್ಲ ಫಿಶ್ ಇದೆ, ಹೇಗೆ ಅದರ ರೇಟು ಅಂತ ನೋಡಲಿಕ್ಕೆ, ಹಾಗೆ ಅದರದ್ದೊಂದು ಸಣ್ಣ ವೀಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಚಾನಲಿಗೆ. ಮುಂದೆ ನಾನು ಹೊಸ ಹೊಸ ವೀಡಿಯೋಗಳನ್ನು ಹಾಕ್ತೀನಿ. ಸೊ ಅದರಿಂದ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೋತೀನಿ. ಸೊ ಹಾಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಮೀನುಗಳಿತ್ತು. ಮತ್ತಿ, ಅಂಜಲ್, ಮತ್ತು ಎಟ್ಟಿ, ಹಾಗೆ ನೋಡ್ತಾ ಇದ್ವಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.
ಇತ್ತೊಂಜಿ ಎತ್ತುಂಡು.